Mandya ದ Budanuru ಉತ್ಸವ ಭಾಳ ಪ್ರಸಿದ್ಧವಾದಂಥದ್ದು Mandya ದಲ್ಲೇ. ಆ ಉತ್ಸವದಲ್ಲಿ ಅಲ್ಲಿಯ ಶಾಸಕರಾದಂಥ Ganiga Ravikumar ಅವರು ಈ ಉತ್ಸವವನ್ನು ಸಮಾರೋಪ ಮಾಡಿಸಿ ಆ ಸಂದರ್ಭದಲ್ಲಿ ಅವರು ಮಾತಾಡಿದ್ದೇನಪ್ಪ ಅಂತಂದ್ರೆ, ನಾವು ಗಂಗಾರತಿಯನ್ನು ಮಾಡಿದ್ದೀವಿ, ಈ ಒಂದು ದೊಡ್ಡ ಫಂಕ್ಷನ್ ಮಾಡಿದ್ವಿ, ನಾವು ಹಿಂದೂವಾದಿಗಳು. ಕೆಲವು ಜನ ನಮ್ಮನ್ನು ಹಿಂದೂ ವಿರೋಧಿಗಳನ್ನು ಬಿಂಬಿಸ್ತಾ ಇದ್ದಾರೆ, ಅದು ತಪ್ಪು. ಯಾಕಂದರೆ ಇತಿಹಾಸವನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ, ಮತ್ತು ನಾವು ಹಿಂದೂಗಳು ಅನ್ನುವಂಥ ಮಾತನ್ನು ಪ್ರತಿಪಾದಿಸಿದ್ದಾರೆ. ಈ ಒಂದು ಸಭೆಯಲ್ಲಿ ಭಾಗವಹಿಸಿದ ಸುಮಲತಾ ಅವರು ಸಹ ತಮ್ಮ ಪತಿ ಈ ಬುಧನೂರೊಂದಿಗೆ ಎಂಥ ಒಂದು ಅನನ್ಯವಾದ ಸಂಬಂಧವನ್ನು ಹೊಂದಿದ್ರು ಅನ್ನೋದನ್ನು ತೋರಿಸಿಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ಅದೇನೂ ಇರಲಿ, ಈ ಒಬ್ಬ ಗಣಿಗ ನಮ್ಮ ಏನಪ್ಪ ಅಂದರೆ ರವಿಕುಮಾರ್ ಅವರು ಈ ಒಂದು ಉತ್ಸವವನ್ನು, ಅದರಲ್ಲೂ ಗಂಗಾರತಿಯ ಉತ್ಸವವನ್ನು ಹೆಚ್ಚಿಗೆ ಈ ಒಂದು ತಮ್ಮ ರಾಜಕೀಯ ವಿರೋಧಿಗೆ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆ ಕಾರಣ ಇಷ್ಟ ಅವರಿಗೆ ಮೇಲಿನ ಮೇಲೆ ಇವರು ಹಿಂದೂ ವಿರೋಧಿಗಳು, ಅದರಲ್ಲೂ ಇವರು ಹಿಂದೂ ವಿರೋಧಿಗಳಷ್ಟೇ ಅಲ್ಲ, ಹಿಂದೂ ಪರ ಇವರು ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಆರೋಪ ಕೇಳಿಬರುವ ಹಿನ್ನೆಲೆಯಲ್ಲೇ ಈ ಒಂದು ಗಂಗಾರತಿಯನ್ನು ಮಾಡಿಸಿ ತಾವು ಹಿಂದೂ ಪರವನ್ನು ತೋರಿಸಿಕೊಳ್ಳೋ ಪ್ರಯತ್ನ ಮಾಡಿದ್ದಾರೆ.